ರಾಮಾನುಜಾಚಾರ್ಯರ ದೇಹವನ್ನ ಇವತ್ತಿಗೂ ನಾವ್ ಎಲ್ಲಿ ನೋಡಬಹುದು ಹೇಳ್ತೀನಿ, ಈ ವಿಡಿಯೋ ಕೊನೆವರೆಗೂ ನೋಡಿ. ಹಿಂದೂ ಧರ್ಮದಲ್ಲಿ ನಾವು ಪರಿಪಾಲಿಸೋ ಮೂರು ವೇದಾಂತಗಳಂದ್ರೆ ಆದಿಶಂಕರಾಚಾರ್ಯರ ಅದ್ವೈತ, ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ, ಮಧ್ವಾಚಾರ್ಯರ ದ್ವೈತ. ಇಂಥ ಮೂವರು ಮಹನೀಯರಲ್ಲಿ ಇಬ್ಬರ ಜನ್ಮ ಜಯಂತಿ ಒಂದೇ ದಿನ ಅಂತ ನಿಮಗೆ ಗೊತ್ತಾ? ರಾಮಾನುಜಾಚಾರ್ಯರ ತಿರುನಕ್ಷತ್ರ ಹಾಗೂ ಶಂಕರಾಚಾರ್ಯರ ಜಯಂತಿ ಈ ಎರಡೂ ಒಂದೇ ದಿನ, 2025ರ ಮೇ 2. ಶತಮಾನಗಳ ಅಂತರದಲ್ಲಿ ಇವರಿಬ್ರು ಜೀವಿಸಿದ್ದು. ರಾಮಾನುಜಾಚಾರ್ಯರು ತಮಿಳುನಾಡಿನ ಪೆರಂಬದೂರ್ನಲ್ಲಿ ಜನಿಸಿದ್ದು ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು. ಹೊಯ್ಸಳರ ರಾಜ ವಿಷ್ಣುವರ್ಧನ ಹೆಸರನ್ನ ಕೇಳದವರ್ಯಾರು? ರಾಜ ವಿಷ್ಣುವರ್ಧನನ ಜನ್ಮನಾಮ ಬಿಟ್ಟಿದೇವ. ಆದ್ರೆ ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತದಿಂದ ಪ್ರೇರೇಪಿತರಾಗಿ ಜೈನ ಮತವನ್ನ ಪಾಲಿಸ್ತಾ ಇದ್ದಂಥ ಬಿಟ್ಟಿದೇವ ವೈಷ್ಣವ ಧರ್ಮದ ಪರಿಪಾಲನೆಯನ್ನ ಮಾಡ್ತಾ ತನ್ನ ಹೆಸರನ್ನ ಕೂಡ ಬದಲಾಯಿಸ್ಕೊಳ್ತಾನೆ, ವಿಷ್ಣುವರ್ಧನ ಅಂತ. ಹೈದರಾಬಾದಲ್ಲಿನ ಸ್ಟ್ಯಾಚ್ಯೂ ಆಫ್ ಈಕ್ವಿಟಿ ಇವರ ನೆನಪಿಗಾಗಿ. ಇನ್ನು ತಮಿಳುನಾಡಿನ ಶ್ರೀರಂಗಂ ದೇವಸ್ಥಾನದಲ್ಲಿ ಇವತ್ತಿಗೂ ಅಂದ್ರೆ 1000ಕ್ಕೂ ಹೆಚ್ಚು ವರ್ಷಗಳ ನಂತರವೂ ರಾಮಾನುಜಾಚಾರ್ಯರ ದೇಹವನ್ನ ನಾವು ನೋಡಬಹುದು ಅನ್ನೋ ಬಲವಾದ ನಂಬಿಕೆ ಇದೆ. ವರ್ಷಕ್ಕೆರಡು ಬಾರಿ ಇದಕ್ಕೆ ನೈಸರ್ಗಿಕ ಪದಾರ್ಥಗಳಾದ ಕರ್ಪೂರ ಹಾಗೂ ಕುಂಕುಮವನ್ನ ಹಚ್ಚಿ 1000 ವರ್ಷಗಳ ನಂತರವೂ ಇವರ ದೇಹದ ಸಂರಕ್ಷಣೆಯನ್ನ ಮಾಡಿದ್ದಾರೆ. ಹಾಗೂ ಶ್ರೀರಂಗಂನ ದೇವಸ್ಥಾನದ ನೈಋತ್ಯ ಮೂಲೆಯಲ್ಲಿ ಇವತ್ತಿಗೂ ಭಕ್ತಾದಿಗಳು ಇದನ್ನ ನೋಡಬಹುದು. ಇನ್ನು ಜಗದ್ಗುರು ಆದಿಶಂಕರಾಚಾರ್ಯರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.